ಸ್ನೇಹಿತರೆ, ಶರವೇಗಕ್ಕೆ ಸ್ವಾಗತ ಸುಸ್ವಾಗತ. ತಿಂಗಳಿಗೆ ಹತ್ತು ಲಕ್ಷದಿಂದ ಐವತ್ತು ಲಕ್ಷದವರೆಗೂ ಸಂಪಾದನೆ ಮಾಡುವಂಥ ಯೂಟ್ಯೂಬರ್ಗಳಿದ್ದಾರೆ ಅಂದರೆ ನಂಬ್ತೀರಾ? ನಂಬಲೇಬೇಕು. ಇವತ್ತು ಸೋಷಿಯಲ್ ಮೀಡಿಯಾಗಳು ಪ್ರಖರವಾಗಿ ಮನೆ ಮಾತಾಗ್ತಾ ಇದೆ. ಟಿ ವಿ ಮಾಧ್ಯಮಗಳಿಗಿಂತಲೂ ಹೆಚ್ಚು ಫೇಮಸ್ ಆಗಿರೋ ಯೂಟ್ಯೂಬ್ ಚಾನಲ್ಗಳು ಇಂದು ದೇಶದಾದ್ಯಂತ ಚಾಲ್ತಿಯಲ್ಲಿವೆ. ಅಂತಹ ಹತ್ತು ಯೂಟ್ಯೂಬರ್ಗಳನ್ನು, ಅವರು ಯಾರು, ಅವರ ಚಾನಲ್ಗಳ ಹೆಸರೇನು, ಅವರು ಮಾಡುವ ವಿಡಿಯೋಗಳು ಹೇಗಿರ್ತವೆ ಎಂದು ನಿಮಗೆ ತಿಳಿಸಲು ಇಷ್ಟಪಡುತ್ತೇನೆ. ಮೊದಲನೇದಾಗಿ ಭುವನ್ ಬಾಮ್. ಇವರು ಸುಮಾರು ಇಪ್ಪತ್ತೈದು ಮಿಲಿಯನ್ ವ್ಯೂವರ್ಸನ್ನು ಹೊಂದಿದ್ದಾರೆ. ಇವರು ಸಾಂಗ್ ರೈಟರ್, ಆ್ಯಕ್ಟರ್ ಕೂಡ ಹೌದು. ಇವರು ಬಿ ವಿ ಕೆ ವಿನೇಶ್ ಎನ್ನುವ ಚಾನಲನ್ನು ನಡೆಸ್ತಾರೆ. ಇನ್ನೊಬ್ಬರು ಸಂದೀಪ್ ಮಹೇಶ್ವರ್. ಇವರ ಚಾನಲ್ನ ಹೆಸರು ಮೀಡಿಯಾ ವೇಗ್. ಸುಮಾರು twenty eight point six million million ವ್ಯೂವರ್ಸನ್ನು ಹೊಂದಿದ್ದಾರೆ. ಇವರ ಮೋಟಿವೇಶನ್ ವಿಡಿಯೋಗಳು ತುಂಬ ಪ್ರ ಪ್ರಖರವಾಗಿ ಪ್ರಸಾರವಾಗ್ತಾ ಇದೆ. ಮೂರನೇದಾಗಿ ಆಶೀಶ್ ಚಂಚಲಾನಿ. ಇವರು ಎರಡು ಸಾವಿರದ ಹದಿನೆಂಟರಲ್ಲಿ ಓಪನ್ ಮಾಡಿದ್ದ ಕಾಮಿಡಿ ವಿಡಿಯೋಸ್ ಮೇಕರ್ ಬರೀ ಆರು ವರ್ಷಗಳಲ್ಲಿ ಮೂವತ್ತು ಮಿಲಿಯನ್ ಸಬ್ಸ್ಕ್ರೈಬರ್ಗಳನ್ನು ಹೊಂದಿದೆ. ಇವರು ಕಾಮಿಡಿ ವಿಡಿಯೋಸ್ನ ಹೆಚ್ಚಾಗಿ ಮಾಡ್ತಾರೆ, ಕಾಮಿಡಿ ಕ್ರಿಯೇಟರ್ ಕೂಡ ಹೌದು. ಇನ್ನು ನಾಲ್ಕನೆಯದಾಗಿ ಅಮಿತ್ ಬಂಧನ್. ಇವರು ಟೇಕ್ ಕೇರ್ ಎನ್ನುವ ಯೂಟ್ಯೂಬ್ ಚಾನಲ್ ಹೊಂದಿದ್ದಾರೆ. ಇವರು ಕೂಡ ಕಾಮಿಡಿ ವಿಡಿಯೋಗಳನ್ನು ಹೆಚ್ಚಾಗಿ ಹಾಕುತ್ತಾರೆ. ಸುಮಾರು ಇಪ್ಪತ್ತ್ನಾಲ್ಕು ಪಾಯಿಂಟ್ ನಾಲ್ಕು ಮಿಲಿಯನ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬರನ್ನು ಹೊಂದಿದ್ದಾರೆ. ಐದನೆಯವರಾಗಿ ಕ್ಯಾರಿ ಮಿನಾಟಿ. ಇವರು ಹೆಚ್ಚಾಗಿ ರೋಸ್ಟಿಂಗ್ ವಿಡಿಯೋಸ್. ಇವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಚಾನಲ್ ಕ್ರಿಯೇಟ್ ಮಾಡಿದ್ದರು. ಇವರು ಅತಿ ಹೆಚ್ಚು ಫೇಮಸ್ ಆಗಿದ್ದಾರೆ. ಅವರ ಕಾಮಿಡಿಯ ಡೈಲಾಗ್ಗಳು ಹೆಚ್ಚಿನ ವಿಡಿಯೋಗಳಲ್ಲಿ ಪ್ರಸಾರವಾಗುತ್ತವೆ. ಇವರು ಮೂವತ್ತೊಂಬತ್ತು ಪಾಯಿಂಟ್ ತ್ರೀ ಮಿಲಿಯನ್ ವ್ಯೂವರ್ಸನ್ನು ಹೊಂದಿದ್ದಾರೆ. ಇವರ ವ್ಯಂಗ್ಯದ ಮಾತುಗಳು ಪ್ರತಿ ಭಾಷೆಯಲ್ಲೂ ವ್ಯಂಗ್ಯದ ವಿಡಿಯೋಗಳಾಗಿ ಹೊರಹೊಮ್ಮುತ್ತವೆ. ಆರನೇವರಾಗಿ ಅಜ್ಜು ಬಾಯ್. ಇವರು ಹೆಚ್ಚಾಗಿ ಗೇಮಿಂಗ್ ವಿಡಿಯೋಗಳನ್ನು ಮಾಡುತ್ತಾರೆ ಹಾಗೂ ಲೈವಲ್ಲಿ ಹೆಚ್ಚಾಗಿ ಬರುತ್ತಾರೆ. ಇವರು ಅಂದರೆ ಅತಿ ಹೆಚ್ಚು ನಲವತ್ತ್ಮೂರು ಪಾಯಿಂಟ್ ಮೂರು ಸಬ್ಸ್ಕ್ರೈಬರ್ನ ಮಿಲಿಯನ್ ಸಬ್ಸ್ಕ್ರೈಬರ್ನ ಹೊಂದಿದ್ದಾರೆ. ಇನ್ನು ಏಳನೆಯವರಾಗಿ ಧೀರಜ್ ಸಿಂಗ್ ರಾವತ್. ಇವರು ಇಂಡಿಯನ್ ಮಿಸ್ಟರ್ ಹಿಂಡ್ ಇವರು ಮಿಸ್ಟರ್ ಇಂಡಿಯನ್ ಹ್ಯಾಕರ್ಸ್ ಅನ್ನುವ ಚಾನಲ್ನ ಹೊಂದಿದ್ದಾರೆ. ಇವರದು ಕೂಡ ಕಾಮಿಡಿ ಚಾನಲ್ ಆಗಿದೆ. ಲೈವ್ ಕೂಡ ಹೆಚ್ಚಾಗಿ ಮಾಡುತ್ತಾರೆ. ಇವರು ತರ್ಟಿ ಪಾಯಿಂಟ್ ಫೈವ್ ಮಿಲಿಯನ್ ಅನ್ ಸಬ್ಸ್ಕ್ರೈಬರ್ನ ಹೊಂದಿದ್ದಾರೆ. ಇನ್ನು ಎಂಟನೇವರಾಗಿ ಗೌರವ್ ಚೌಧರಿ. ಇವರದು ಕಾನ್ಫಿರೇಸಿವ್ ಟೆಕ್ ಅನ್ನುವ ಚಾನಲ್ನ ಹೊಂದಿದ್ದಾರೆ. ಇವರು ಟೆಕ್ನಿಕಲ್ ಇಶ್ಯೂಗಳ ಬಗ್ಗೆ ಹೆಚ್ಚಾಗಿ ವಿಡಿಯೋಗಳನ್ನು ಪ್ರಸಾರ ಮಾಡ್ತಾರೆ. ಇವರು ಇಪ್ಪತ್ತ್ಮೂರು ಮಿಲಿಯನ್ ಸಬ್ಸ್ಕ್ರೈಬರನ್ನು ಹೊಂದಿದ್ದಾರೆ ಕೂಡ. ಇನ್ನು ಒಂಬತ್ತನೆಯವರಾಗಿ ಉದ್ಭವ್ ಚೌರಾಸಿಯಾ. ಇವರ ಚಾನಲ್ನ ಹೆಸರು ಟೆಕ್ನೋ ಗೇಮ್ ರೀಚ್. ಇವರು ಕೂಡ ಇಪ್ಪತ್ತಾರು ಮಿಲಿಯನ್ ವ್ಯೂವರ್ಸನ್ನು ಹೊಂದಿದ್ದಾರೆ. ಇವರು ಕೂಡ ಟೆಕ್ನಿಕಲ್ ಇಶ್ಯೂಗಳ ಬಗ್ಗೆ ಹೆಚ್ಚು ವಿಡಿಯೋಗಳನ್ನು ಪ್ರಸಾರ ಮಾಡುತ್ತಾರೆ. ಇನ್ನು ಹತ್ತನೇವರೆಗಾಗಿ ಹರ್ಷ ಬೆನಿವಾಲ. ಇವರು ಕೂಡ ಕಾಮಿಡಿಯನ್ ಆಗಿದ್ದಾರೆ. ಫ್ಯೂಚರ್ಸ್ ಅಲ್ಟ್ರಾ ಅನ್ನುವ ಚಾನಲನ್ನು ಹೊಂದಿದ್ದಾರೆ. ಇವ್ರಿಗೂ ಕೂಡ ಇಪ್ಪತ್ತೊಂದು ಮಿಲಿಯನ್ ಸಬ್ಸ್ಕ್ರೈಬನ್ನು ಹೊಂದಿದ್ದಾರೆ. ಈಗ ನೀವು ಯೋಚನೆ ಮಾಡಿ, ಜನ ಇಷ್ಟಪಡುವ ಕಂಟೆಂಟ್ ಅಂದರೆ ಟೆಕ್ನಿಕಲ್ ಇಶ್ಯೂಸ್ ಮತ್ತು ಕಾಮಿಡಿ ಅಂತ ತಿಳಿದ ಹಾಗೆ ಆಯಿತು. ಇಂತಹ ಹತ್ತು ಹಲವು ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಶರವೇಗ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.